ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ನಾವಿವತ್ತು ಸುಲಭವಾದ ರಂಗೋಲಿ ಡಿಸೈನ್ಗಳನ್ನ ನೋಡೋಣ. ಸುಲಭ ಅಂತಂದ್ರೆ ಚಿಕ್ಕ ಮಕ್ಕಳು ಕೂಡ ಹಾಕ್ಕೋಬೋದಾದಂತ ರಂಗೋಲಿ ಡಿಸೈನ್ಗಳನ್ನ ನಾನು ಈಗಾಗಲೇ ವಿಡಿಯೋ ಹಾಕಿದ್ದೀನಿ. ಅದನ್ನ ಇವತ್ತು ಅದಕ್ಕೆ ಬೇರೆ ಒಂದೆರಡು ಡಿಸೈನು ಜೊತೆಗೆ ಕಲರ್ ಹಾಕೋದು ಹೇಗೆ ಅಂತ ನೋಡೋಣ. ಈ ರಂಗೋಲಿ ತುಂಬಾ ಸುಲಭ, ಚುಕ್ಕೆ ಬೇಡ, ಎಳೆ ಹಾಕೋಕ್ ಬರ್ದೇ ಇರೋರು ಹಾಕೋಬಹುದು. ಫ್ರೀ ಹ್ಯಾಂಡ್ ರಂಗೋಲಿ ಅದನ್ನ ಈಗಾಗಲೇ ಹಾಕಿದೀನಿ ವಿಡಿಯೋನ, ತುಂಬಾ ಸರಳ ಆಗಿದೆ, ಎಲ್ಲರೂ ಕೂಡ ಮಾಡ್ಕೋಬಹುದು. ಅದ್ರಲ್ಲಿ ಈಗ ಒಂದೆರಡು ಬೇರೆ ಡಿಸೈನ್ಗಳು ಜೊತೆಗೆ ಅದಕ್ಕೆ ಕಲರ್ ಹಾಕೊಂಡ್ರೆ ಅದು ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಯಾವ ರೀತಿ ಕಲರ್ ಹಾಕೋಬೇಕು ಅಂತ ನೋಡೋಣ. ಈಗ ಬಿಡಿಸಿ ತೋರಿಸ್ತೀನಿ ನೋಡಿ. ಈ ರೀತಿ ಸ್ವಲ್ಪ ದೊಡ್ಡದಾದ ಸರ್ಕಲ್ ಮಾಡಿಕೊಂಡು ಅದರೊಳಗೆ ರಂಗೋಲಿಯನ್ನ ಫಿಲಪ್ ಮಾಡ್ಕೋಬೇಕು. ನಾನು ಇದರಲ್ಲೇನೆ ಸಣ್ಣ ಹೂಗಳನ್ನ ಮಾಡಿದ್ದು ವಿಡಿಯೋ ಹಾಕಿದ್ದೆ. ಈಗ ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೀನಿ ನೋಡಿ. ಈಗ ಮಧ್ಯ ಒಂದು ಸರ್ಕಲ್ ಮಾಡಿಕೊಂಡು ಈ ರೀತಿ ಬೆರಳಲ್ಲಿ ಹೂ ಮಾಡ್ತಾ ಹೋಗೋದು. ಈ ರೀತಿ. ಈಗ ಇದಕ್ಕೆ ಕಲರ್ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಕಲರು, ಈ ರಂಗೋಲಿನ ಮಕ್ಕಳು ತುಂಬಾ ಇಷ್ಟಪಟ್ಟು ಹಾಕ್ತಾರೆ. ಯಾಕೆಂದ್ರೆ ಅವರಿಗೆ ಚುಕ್ಕೆ ಇಡಕ್ ಬಂದಿರಲ್ಲ, ಎಳೆ ಹಾಕಕ್ ಬಂದಿರಲ್ಲ. ಆಗ ಅವರು ಇದನ್ನಾದ್ರೆ ತುಂಬಾ ಸುಲಭದಲ್ಲಿ ಮಾಡ್ಕೋತಾರೆ. ಅದಕ್ಕೆ ಈ ರೀತಿ ಕಲರ್ ಹಾಕೊಂಡ್ರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ ನೋಡಿ. ಹೀಗೆ ಕಲರನ್ನ ತುಂಬ್ಕೊಳ್ಳೋದು. ಹೀಗೆ ಕಲರ್ ನೋಡಿದ್ರಂತೂ ಮಕ್ಳಿಗೆ ತುಂಬಾ ಖುಷಿಯಾಗಿ ನಾವು ರಂಗೋಲಿ ಹಾಕ್ತೀವಿ ಅಂತ ಬರ್ತಾರೆ. ದೊಡ್ಡವರು ಕೂಡ ಮನೆ ಮುಂದ್ಗಡೆ ದೇವ್ರ ಮುಂದೆ ಎಲ್ಲ ಹಾಕೋಬಹುದು. ಇದನ್ನ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ನಮ್ಗೆ ಹೇಗ್ ಬೇಕೋ ಹಾಗೆ ಯಾವ್ದಿದೆಯೋ ಅದ್ರಲ್ಲಿ ಮಾಡ್ಕೋಬಹುದು.
ಹೀಗೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ ನೋಡಿ. ಈಗ ನಾನು ಮಧ್ಯದಲ್ಲೊಂದು ಹೂ ಹೂವಾಯ್ತಲ್ವಾ, ಅದಕ್ಕೆ ಎಸಳುಗಳನ್ನು ಮಾಡ್ತಾ ಇದ್ದೀನಿ. ಹೀಗೆ ಹೀಗೆ ಹಾಕ್ಕೊಂಡು ರಂಗೋಲಿಯನ್ನ ಫಿಲಪ್ ಮಾಡ್ಕೊಳ್ಳೋದು ನೋಡಿ. ಹೀಗೆ ಹೂವಿನ ದಳಗಳು, ಎಲೆಗಳಲ್ಲ, ಹೂವಿನ ದಳಗಳು. ಒಂದು ದಳ ಆಯ್ತು. ಹೀಗೆ ದಳಗಳನ್ನ ಮಾಡ್ಕೊಳ್ಳೋದು. ಈ ರೀತಿ ಈ ರೀತಿ ಮಾಡಿ ಎಲ್ಲ ಕಡೆ ರಂಗೋಲಿಯನ್ನ ಫಿಲಪ್ ಮಾಡಿಕೊಂಡು ದಳಗಳನ್ನ ಮಾಡಿಕೊಂಡ್ರೆ ಹೂವಾಗುತ್ತೆ ನೋಡಿ. ಹೀಗೆ ಹಾಗೆ ಎಲ್ಲ ದಳಗಳನ್ನ ಮಾಡ್ಕೊಂಡ್ರೆ ಆಯ್ತು. ಬೆರಡನ್ನ ತೀಡ್ತಾ ಎಷ್ಟು ಉದ್ದ ಬೇಕಾದ್ರೂ, ನಾವು ಎಷ್ಟು ದೊಡ್ಡ ಬೇಕಾದ್ರೂ ದಳಗಳನ್ನ ಹಾಕ್ಕೊಂಡಿದ್ರು ಕೂಡ ಮಾಡ್ಕೋಬೋದು. ಚಿಕ್ಕದಾಗೂ ಮಾಡ್ಕೋಬೋದು, ದೊಡ್ಡದಾಗೂ ಮಾಡ್ಕೋಬೋದು. ನೋಡಿ, ಸುಂದರವಾದ ಹೂ ರೆಡಿ ಆಯ್ತಲ್ವಾ. ಈಗ ಇದಕ್ಕೆ ಆರೆಂಜ್ ಹಾಕೊಳ್ಳೋಣ. ನೋಡಿ, ಹೀಗೆ ಫಿಲಪ್ ಮಾಡ್ತಾ ಆಯ್ತು. ಬಣ್ಣಗಳನ್ನ ತುಂಬಿಕೊಂಡ್ರೆ ಆಯ್ತು. ಈ ರೀತಿ ತುಂಬಿದ್ರೆ ಬಿಳಿಯ ರಂಗೋಲಿ ಮಧ್ಯದಲ್ಲಿ ಬಣ್ಣ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಬರೀ ಕಲರ್ನಲ್ಲೇನೆ ಹೂವು ಮಾಡ್ಕೋಬಹುದು, ಆದ್ರೆ ಅದು ಅಷ್ಟೊಂದು ಸುಂದರವಾಗಿ ಕಾಣಿಸಲ್ಲ. ಈ ರೀತಿ ಮಾಡಿದಾಗ ಸುಂದರವಾಗಿ ಕಾಣಿಸುತ್ತೆ.
ನಮಗೆ ಇಷ್ಟ ಆಗಿರೋ ಕಲರ್ಗಳನ್ನು ಹಾಕ್ಕೋಬೋದು. ನೋಡಿ, ಹೂವಿಗೆ ಕಲರ್ ಹಾಕಿದ್ದೀನಿ, ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ತುಂಬಾ ಸುಲಭ ಕೂಡ ಇದೆ. ಈಗ ಹೊರಗಡೆ ನಾವು ಬೇರೆ ಬೇರೆ ಡಿಸೈನ್ ಮಾಡ್ಕೊಳ್ಬೋದು. ನಾವೀಗ ಎಲೆಯನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ ಎಲೆ ಹಾಕೊಂಡು ಅದಕ್ಕೆ ರಂಗೋಲಿನ ಈ ರೀತಿ ತುಂಬಿಕೊಂಡು ಎಲೆ ಡಿಸೈನ್ ಬಿಡಿಸ್ಕೊತೀವಿ. ಸ್ವಲ್ಪ ದೊಡ್ಡದಾಗಿ ಎಲೆ ಬಿಡಿಸಿದೀನಿ ಈಗ. ಇದ್ರಲ್ಲೇನೆ ಚಿಕ್ಕ ಎಲೆನ ನಾನು ವಿಡಿಯೋ ಹಾಕಿದ್ದೀನಿ. ಇದು ದೊಡ್ಡದಾಗಿ ಎಲೆ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ. ಹೀಗೆ ಅದೇ ರೀತಿ ಇಲ್ಲಿ ಮಾಡ್ಕೊಳ್ಳೋಣ. ಎಲೆನೇ ಹಾಕ್ಬೇಕು ಅಂತಿಲ್ಲ, ಸುತ್ತಲೂ ಚಿಕ್ಕ ಚಿಕ್ಕ ಹೂಗಳನ್ನು ಕೂಡ ಮಾಡ್ಕೋಬೋದು. ನೋಡಿ, ಹೀಗೆ. ಈಗ ಇಲ್ಲಿ ಮಾಡೋಣ. ಈಗ ಹೀಗೆ ನೋಡಿ, ಹೀಗೆ ಬೆರಳಲ್ಲಿ ತೀಡ್ತಾ ಎಷ್ಟು ದೊಡ್ಡ ಈ ಡಿಸೈನ್ಗಳನ್ನು ಕೂಡ ಸಣ್ಣ ಹೂವಿನಿಂದ ಹಿಡಿದು ಎಷ್ಟು ದೊಡ್ಡ ಡಿಸೈನ್ ಕೂಡ ಮಾಡ್ಕೋಬಹುದು ಇದರಲ್ಲಿ. ಹೀಗೆ ಮಾಡ್ತಾ ಮಾಡ್ತಾ ಎಷ್ಟು ದೊಡ್ಡದಾಗಿ ಕೂಡ ದೊಡ್ಡ ಜಾಗದಲ್ಲೂ ಹಾಕೋಬಹುದು, ಇಲ್ಲ ಇಷ್ಟು ಚಿಕ್ಕದಾಗೂ ಹಾಕೋಬಹುದು.
ಈಗ ಇಲ್ಲೊಂದು ಎಲೆ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ಈ ರೀತಿ ಸಣ್ಣ ಸಣ್ಣ ಹೂಗಳನ್ನು ಮಾಡ್ತಾ ಇದ್ದೀನಿ. ಸಣ್ಣ ಸಣ್ಣ ಹೂಗಳನ್ನು ಇಲ್ಲಿ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ. ಈಗ ಇದಕ್ಕೆಲ್ಲ ಎಲೆ ಮತ್ತೆ ಹೂವಿಗೆ ಕಲರ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ಎಲೆಗೆ ಹಸಿರು ಬಣ್ಣವನ್ನು ಹಾಕ್ತಾ ಇದ್ದೀನಿ. ಅದೇ ರೀತಿ ಬಿಳಿ ರಂಗೋಲಿ ಕಾಣೋ ರೀತಿ ಹೀಗೆ ಕಲರನ್ನು ಹಾಕ್ಕೊಳ್ಳೋದು. ನೋಡಿ, ಆ ರಂಗೋಲಿ ಮೇಲೆ ಕಲರನ್ನು ಬೀಳಿಸ್ಕೋಬಾರ್ದು. ನೋಡಿ, ಸುಂದರವಾಗಿ ಕಾಣಿಸುತ್ತೆ. ಹೀಗೆ ಎಲ್ಲ ಎಲೆಗಳಿಗೂ ಹಾಕ್ಕೊಂಡ್ರಾಯ್ತು. ನೋಡಿ, ಎಲ್ಲ ಎಲೆಗಳಿಗೂ ಹಾಕ್ಕೊಳ್ಳೋಣ ಈಗ.
ನೋಡಿ, ರಂಗೋಲಿಗೆ ಬಣ್ಣವನ್ನ ತುಂಬಿದ್ದೀನಿ. ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ನಾವು ಬಣ್ಣಗಳನ್ನ ನಮಗ್ ಇಷ್ಟ ಆಗಿರುವ ಬೇರೆ ಬೇರೆ ಹೂಗಳನ್ನ ಮಾಡ್ಕೋಬಹುದು. ಎಲೆಗೆ ಹಸಿರು ಹಾಕಿದ್ರೇನೆ ಚೆನ್ನಾಗಿ ಕಾಣಿಸುತ್ತೆ. ನಾನೀಗ ಗಿಳಿ ಹಸಿರು ಹಾಕಿದ್ದೀನಿ. ಡಾರ್ಕ್ ಈ ರೀತಿ ಡಾರ್ಕ್ ಹಸಿರು, ಹಚ್ಚ ಹಸಿರನ್ನು ಕೂಡ ಹಾಕೋಬಹುದು. ಹೂಗಳಿಗೆ ಬೇರೆ ಬೇರೆ ಬಣ್ಣಗಳನ್ನ ತುಂಬ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ರೂ ಕೂಡ ಇದನ್ನ ಸುಲಭವಾಗಿ ಮನೆಯಲ್ಲಿ ಹಾಕೋಬಹುದು. ಇಷ್ಟೊತ್ತವರೆಗೂ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ ತಮಗೆಲ್ರಿಗೂ ಕೂಡ ಧನ್ಯವಾದಗಳು.